ಏನ್ರಿ ಅಲ್ಲ, ನೀವು ಹಿಂಗೆ ಕುಂತ್ಬಿಟ್ರೆ ಹಿಂಗೆ ಸುಮ್ಮನೆ? ಅಲ್ಲಿ ನೋಡ್ರಿ ನಿಮ್ಮ ಮಗ ಮಾಡೋದು ಗೊತ್ತೈತೆ ನಿಮಗೆ? ನಿನ್ನೆ ಏನಂತ ಮಾತಾಡಿದ್ನಂತ ಗೊತ್ತೈತೇನ?
ಹ್ಞೂನೇ ಮಾರೇ, ಹೇಳಿದ್ಲು ಈಕಿ ಮಗಳು. ಅಲ್ಲ, ನಿನಗೇನು ಬಂದೈತಿ? ನಿನಗೆ ಬಡ್ಕಂಡೆ, ಸುಮ್ಮನೆ ಇಷ್ಟ ಇಲ್ದಿರ ಮದುವೆ ಮಾಡಬೇಡ ಮಾಡಬೇಡ ಅಂತ. ನನ್ನ ಮತ್ತೆ ಎಲ್ಲಿ ಕೇಳ್ತಿ ನೀನು?
ಅಯ್ಯ ಕರ್ಮ, ಇದಾಳೆ ಕರ್ಮ ಆತಲ್ಲ ಹಂಗಂದ್ರೆ. ಅಲ್ಲ ಈಗೇನು ನಾನು ಮಾಡಿದ್ದ ತಪ್ಪಾತನ? ಅಲ್ಲ ಆತಗೆ ಇಷ್ಟ ಇಲ್ಲ ಅಂದ್ರೆ ಅಲ್ಲ ಬಿಡು, ಯಾರನ್ನ ಲವ್ ಮಾಡೋಣ ಅಂದ್ರೆ ಸರಿ ಏನೋ ಅನ್ಬೋದಿತ್ತು. ಯಾರನ್ನ ಪ್ರೀತಿನೂ ಮಾಡಿಲ್ಲ, ಏನೂ ಮಾಡಿಲ್ಲ, ನನ್ನ ಮದುವೆ ಆಗಲ್ಲ ಅಂದ್ರೆ ಮತ್ತೆ ಅಲ್ರಿ, ಮದುವೆ ಆಗಲ್ಲ ಅಂತ ಮಕ್ಕಳೇನು ನನ್ನ ಮದುವೆ ಮಾಡಂತಾರನ? ಮತ್ತೆ ಹಿಂಗೆ ಅಂದಾಗ ಮತ್ತೆ ಬಲವಂತ ಮಾಡಿ ಮದುವೆ ಮಾಡಿಸೈತಿ.
ಹಂಗಲ್ಲ, ನಿನಗೆ ಗೊತ್ತೈತಿಲ್ಲ, ಅವಂಗ ಮದುವೆ ಇಷ್ಟ ಇಲ್ಲ, ಆತ ಯಾರನ್ನೂ ಇಷ್ಟಪಟ್ಟಿಲ್ಲ ಬಿಡು. ಆದ್ರೆ ಊರವರೆಲ್ಲ ಹೇಳಕತ್ತಿದ್ರಲ್ಲ, ಯಾವುದೋ ಹುಡುಗಿ ಕೂಡ ಮಾತಾಡ್ತಿದ್ದ ಹಂಗೆ ಹಂಗೆ ಅಂತ.
ರೀ ಅದೆಲ್ಲ ಸುಳ್ಳಂತೇಳಿ ಹೇಳಿಲ್ಲ ಇವನ. ಹಂಗ ಅಕಸ್ಮಾತ್ ಇರಪ್ಪ ಏನಾನ ಆತ ಲವ್ ಮಾಡಿದ್ದಿದ್ರ, ಯಾರನ್ನ ಪ್ರೀತಿಸಿದ್ದಿದ್ರ ನಾವು ಕೇಳ್ದಾಗ ಹೇಳ್ತಿದ್ನಲ್ಲ, ಮತ್ತೆ ನಾವು ಆಕೆ ಕೂಡ ಮದುವೆ ಮಾಡ್ಸಕ್ಕೆ ಬರ್ತಿತ್ತು. ಆತ ಹೇಳಿಲ್ಲ ಅಂದ್ಮ್ಯಾಗ ಏನಿಲ್ಲ, ಸುಮ್ಮನೆ ಊರರು ಮಾತಾಡ್ತಾರೆ ತಲೆಗೊಂದು. ಊರರ್ದು ಹಿಂಗೆ ಕೇಳಿ ಇಲಿ ಹೋತಂದ್ರೆ ಹುಲಿ ಹೋತಂತ ಹೇಳ್ತಾರೆ.
ಅಲ್ಲ, ಅದು ಕರೆ ಹೋಯ್ತು ಬಿಡು. ಸರಿ, ಈಗೇನು ಮಾಡ್ಬೇಕಪ್ಪ ನಾನು?
ಏನು ಮಾಡ್ಬೇಕಂದ್ರೆ ಓ ಮಾತಾಡ್ರಿ, ಯಾಕೆ ಹಿಂಗೆ ಮಾಡ್ತಿ, ಮದುವೆ ಆಗೈತಿ, ಚಂದಾಗಿ ಮಾತಾಡಂತ ಹೇಳ್ರಿ. ನಿನ್ನೆಯಿಂದ ಹುಡುಗಿ ಫೋನ್ ಹಚ್ಚಕತೈತಿ, ಫೋನ ಎತ್ತವಲ್ಲೀತ. ಅಲ್ರಿ ಹಿಂಗಾದ್ರೆ ಹೆಂಗ? ನಾಳೆ ಅವ್ರ ಮನೆಯವ್ರು ಸುಮ್ಮನೆ ಇರ್ತಾರನ? ಆ ಹುಡುಗಿ ಗತಿ ಹೆಂಗ?
ಆಯ್ತಿರು, ಎಲ್ಲದನೀಗ?
ರೂಮ್ನ್ಯಾಗ ಕುಂತ ನೋಡ್ರಿ, ಓ ಮಾತಾಡ್ರಿ. ಬ್ಯಾಂಕಿಗೂ ಹೋಗವಲ್ಲ.
ಹೌದು ನೋಡು. ಅಲ್ಲ, ನೀನು ಮತ್ತೆ ಬ್ಯಾಡ ಅಂದೆಲ್ಲ, ಮದುವೆ ಆಗೈತಿ, ನಾ ಶಾಸ್ತ್ರ ಮುಗ್ಸತ್ತನ ಹೋಗ್ಬೇಡ ಅಂದು, ಅದಕ್ಕೆ ಬಿಟ್ಟನತ. ಮಾತಾಡ್ತೀನಿ ಹೋಗಿ. ಛೇ, ನಾನು ಭಾಳ ತಪ್ಪು ಮಾಡಿಬಿಟ್ಟೆ. ಮೊದಲ ನನ್ನ ಮನೆಗೆಲ್ಲ ಹೇಳ್ಬಿಡ್ಬೇಕಿತ್ತು. ಏನಂತ ಹೇಳಿ? ಛ, ಈಗ ಹೆಂಗೆ ಮಾಡೋದು? ಈಕೆ ನೋಡಿದ್ರ ಮೇಲಿಂದ ಮೇಲೆ ಫೋನ್ ಹಚ್ಚನೇ ಕತ್ತಾಳ. ನಾನು ನೋಡಿದ್ರ ನಾನು ಇಷ್ಟಪಟ್ಟಿದ್ದ ಹುಡುಗಿ ಅಲ್ಲ, ನಾನು ಒಂದು ಹುಡುಗಿನ ಇಷ್ಟಪಟ್ಟಿದ್ದೆ. ಆದ್ರೆ ಆ ಹುಡುಗಿ ನಾನು ಆ ಹುಡುಗಿಗೆ ನಾನು ಇಷ್ಟ ಅದೀನೇ ಇಲ್ಲ, ಇನ್ನೂ ಏನು ಗೊತ್ತೇ ಇಲ್ಲ. ಯಾಕಂದ್ರೆ ನಾನು ಆಕೆಗೇನು ಹೇಳೇ ಇಲ್ಲ. ನಾನು ಆಕೆಗೆ ಹೇಳ್ಬೇಕು ಅನ್ನೋಷ್ಟ್ರಾಗ ನಮ್ಮ ಮನ್ಯಾಗ ಬಲವಂತ ಮಾಡಿ ಮದುವೆ ಮಾಡಿಬಿಟ್ರು. ಈಗೇನು ಮಾಡೋದು?
ವಿಜಯ್ ಅಪ್ಪ, ಬರ್ರಿ, ಕುಂತ್ಕೊ ಬರ್ರಿ. ಕುಂತ್ಕೊಳ್ಳೋದಿಲ್ಲಪ್ಪ, ಕುಂತ್ಕೊಳ್ಳೋದೈತಿ. ಅಲ್ಲ, ಏನು ನಿನ್ನ ಕತೆಯ? ಮದುವೆ ಆಗೋಗೈತಿ, ಮದುವೆ ಆದಮೇಲೆ ಹಿಂಗೆ ಮಾಡೋದು ಚಲೋ ಏನಪ್ಪ? ನೀನೇ ಹೇಳು ನೋಡೋಣ. ಅಪ್ಪ, ಇವಾಗ ನಾನೇನು ಮಾಡಿದ್ನಿ ರೀ? ಅಲ್ಲೋ, ನಿಮ್ಮವ್ವ ನಿಮ್ಮಕ್ಕ ಎಲ್ಲ ಹೇಳಿದ್ರು, ಆ ಹುಡುಗಿ ಫೋನ್ ಮಾಡಕತ್ತೈತಿ ಅಂತ ನೀನು ಫೋನ್ ಎತ್ತಿ ಮಾತಾಡವಲ್ಲೆ ಅಂತಲ್ಲ. ಅಲ್ಲ, ಹಿಂಗಾದ್ರೆ ಹೆಂಗೆ ಅಂತ ನೋಡು. ಇನ್ನೂ ಒಂದು 2-3 ದಿನಕ್ಕೆ ನಮ್ಮ ಮನೆಗೆ ಬರೋಕೆ ಆಕಿ. ಆಕಿ ನಮ್ಮ ಮನೆಗೆ ಬಂದ್ಮ್ಯಾಗಾದರೂ ನೀನು ಮಾತಾಡ್ಬೇಕಾ? ಚೆಂದಾಗಿರ್ಬೇಕಾ? ಹಿಂಗೆ ಮಾಡಿದ್ರೆ ಹೆಂಗಪ್ಪ? ನೀನು ಹೇಳು. ಹ್ಞೂ ಅಪ್ಪ, ಅದು ಅದು ಅಪ್ಪ. ಏನದು ಇದು? ನೋಡು, ನಿನ್ನ ಮದುವೆ ಆಗೋಕ್ಕಿಂತ ಮುಂಚೆನೂ ನಿನ್ನ ಮನ್ಸಿನಾಗ ಯಾವ್ದಾನ ಹುಡುಗಿ ಐತಾ ಅಂತ ಕೇಳಿನ ಮದುವೆ ಮಾಡಿದ್ದು. ನೀನೇನಂದು? ಹಂಗೇನಿಲ್ರಿ ಅಪ್ಪ, ನನ್ನ ಮನ್ಸಿನಾಗ ಯಾವ ಹುಡುಗಿ ಇಲ್ಲ ಅಂತ ಹೇಳಿದಿ. ನಾವು ಅದಕ್ಕೆ ನೀನು ಮದುವೆ ಮಾಡಿಸೀವಿ. ಈಗೇನಾದರೂ ನೀನು ಕಂಟಿ ಕುಂಟಿ ತಕ್ಕೊಂಡು ಕುಂತು ಹೇಳಕತ್ತೀನಿ ನೋಡಪ್ಪ, ಮತ್ತಿದು ಸರಿ ಅಲ್ಲ. ಯಾಕಂದ್ರೆ ಬೇರೆ ಮನೆಯಿಂದ ಬಂದಿದ್ದು ಹೆಣ್ಮಗಳು ಅಂದ್ರೆ ನಾವು ಆ ಹುಡುಗಿಗೆ ಮೋಸ ಮಾಡೋಕ್ಕಾಗಲ್ಲಲ್ಲ. ಯಾರ್ದಾದ್ರೂ ಹೆಣ್ಮಗಳು ಹೆಣ್ಮಗಳ, ನಾವು ಒಂದು ಹೆಣ್ಣು ಹಡ್ದೀವಪ್ಪ, ನಮಗೆ ಗೊತ್ತಾಗತ್ತ ಸಂಕಟ ಏನಂತ. ಇಲ್ರಿ ಅಪ್ಪ, ಹಂಗೇನಿಲ್ರಿ. ಇಲ್ರಿ, ಮಾತಾಡೀನಿ ರೀ ಅಪ್ಪ, ಮಾತಾಡೀನಿ. ಕರೆ ಹೇಳಕತ್ತೆ? ಸರಿಯಪ್ಪ, ನೀನು ಹೇಳಿದ್ದು ನಂಬ್ತೀನಿ. ಆದರೂ ಒಂದು ಮಾತು ಹೇಳ್ತೀನಿ ತಿಳ್ಕ. ಯಾವುದೇ ಹೆಣ್ಣಾಗಲಿ ನಮ್ಮನ್ನು ಮದುವೆ ಬಂದಾಳಂದ್ಮ್ಯಾಗ ಆಕಿನ ಕೈ ಬಿಡಬಾರ್ದಪ್ಪ. ಶಾಶ್ವತವಾಗಿ ಚಂದ ನೋಡ್ಕೊಳ್ಳೋದು ಗಂಡನ ಕರ್ತವ್ಯ ಐತಿ. ಹೆಂಡ್ತಿಯಾಗಿ ಹೆಂಡ್ತಿ ಕರ್ತವ್ಯ ಎಷ್ಟಿರುತ್ತೋ ಗಂಡಾಗಿ ನಿನ್ನ ಕರ್ತವ್ಯ ಅದಕ್ಕಿಂತ ಹೆಚ್ಚಿರುತ್ತಪ್ಪ. ನೋಡು, ನಿನಗೇನು ಕಮ್ಮಿ ಮಾಡಿಲ್ಲ ಹುಟ್ಟಿದಾಗಿಂದ. ನೀನೇನೇನು ಕೇಳಿ ಎಲ್ಲ ಕೊಡ್ಸೀವಿ. ಮದುವೆ ವಿಷಯದಾಗನೂ ನಿನ್ನ ಕೇಳೇ ಮದುವೆ ಮಾಡೀವಿ. ಯಾಕಂದ್ರೆ ನೀನೇನಾದರೂ ಊರಾಗ ಏನೇನೋ ಸುದ್ದಿ ಮಾಡಿದ್ರು, ಆದ್ರೆ ನಾವು ನಿನ್ನ ಒಂದು ಮಾತು ಕೇಳಿದಾಗ ನೀನೇನಂದು? ಇಲ್ರಿ ಅಪ್ಪ, ನಾವು ಯಾರನ್ನೂ ಪ್ರೀತಿ ಮಾಡಕತ್ತಿಲ್ಲ, ಹಂಗೆ ಹಿಂಗೆ ಅಂತ ಹೇಳಿದಿ. ಸರಿ ಅಂತೇಳಿ ನಾವು ನಂಬಿದ್ವಿ. ಅದಕ್ಕೆ ನಾವು ಸರಿ ಬಿಡು ಬೇಡ ಅಂತೇಳಿ ಬೇರೆ ಹುಡುಗಿನ ನೋಡಿ ಮದುವೆ ಮಾಡೀವಿ. ನೀನು ಮದುವೆಯಾಗಿ ಮದುವೆ ಆದಮೇಲೆ ಹಂಗೆ ಹಿಂಗೆ ಅಂತಂದ್ರೆ ನಾ ಹೇಳಕತ್ತೀನಿ, ನಾನು ಎಂಥ ಮನುಷ್ಯ ಅಂತ ನಿನಗೂ ಗೊತ್ತು. ಮರ್ಯಾದೆ ಅಂತ ಬಂದ್ರೆ ನಾನು ಯಾರನ್ನೂ ನೋಡೋಂಗಿಲ್ಲ, ನೆನ್ಪಿಟ್ಕ. ಹ್ಞೂ ಹ್ಞೂ ಸರಿ, ಬರ್ತೀನಿ.
ಇರ್ರಿ, ಬೇಸಾಗಿ ಹೇಳ್ರಿ ಇನ್ನೊಂದು ಸ್ವಲ್ಪ. ನೋಡು, ಹಿಂಗ ಮಾಡ್ಕೊಂತ ಹೋದಿ ಚಂದ ಇರಂಗಿಲ್ಲ ಹೇಳಕತ್ತೀನಿ. ನಾವು ಎಣ್ಣೆಡ್ತೀವಿ, ನಿಮ್ಮಕ್ಕ ಬೇರೆಯವ್ರ ಮನೆಗೆ ಹೋಗ್ಯಾಳ, ನೆನಪಿರ್ಲಿ. ಒಂದು ಹೆಣ್ಣಿನ ಶಾಪ ಕಣ್ಣೀರು ತಟ್ಲಾರ್ದಂಗೆ ಇರಲ್ಲ, ಮನಿನ ನಾಶವಾಗೋತಾವ. ನಿನಗೇನು ಗೊತ್ತೈತಿ?
ಅಯ್ಯ ಆತು ಬಿಡ್ರಿ, ಇವಾಗ ಯಾಕೆ ಇಬ್ರು ಹಿಂಗೆ ಬೇಕತ್ತೀರಿ? ನಾನೇನೋ ಅಂದೇನು? ಏನೇನೋ ಮಾಡಿದ್ನಿ? ಸುಮ್ಮನೆ ಬೈಯಕತ್ತೀರಲ್ಲ.
ನಿನ್ನೆ ಫೋನು ಆಕಿ ಮಾಡಿದ್ದಿಲ್ಲ. ಸುಮ್ಮ ಸುಮ್ಮನೆ ಅಕ್ಕ ಏನೋ ಹೇಳ್ತಾಳೆ ನೀವು ಕೇಳಿದ್ರಿ. ಆಕಿ ಫೋನ್ ಮಾಡಿದ್ದಿಲ್ಲ, ನಾನು ರಾತ್ರಿ ಫೋನ್ ಮಾಡಿ ಮಾತಾಡೀನಿ. ಸುಮ್ಮನೆ ನೀವು ಏನೇನೋ ಮಾತಾಡ್ಬೇಡ್ರಿ. ನಾನೇನು ಮಾಡಿಲ್ಲ, ಸುಮ್ಮನೆ ಏನೋ ಮೋಸ ಮಾಡಕತ್ತೀನಿ ಅನ್ನೋರಂಗೆ ಮಾತಾಡ್ತಿರಲ್ಲ. ಹ್ಞೂ, ಆಯ್ತಾಯ್ತು, ಸರಿ ತಗೋ. ಹ್ಞೂ, ಏ ಸುಶೀಲಾ, ಸುಮ್ಮನಿರು. ಆಯ್ತು, ಪದೇ ಪದೇ ಅದೇ ಹೇಳ್ಬೇಡ. ಆಯ್ತು ತಗೋ, ನಾವು ಬರ್ತೀವಿ. ನಡಿಯೋಮ್ಮ, ಸಾಕು. ಪದೇ ಪದೇ ಅದು ಹೇಳಿದ್ರೆ ಮತ್ತೆ ಅವನಿಗೆ ಇರ್ಲಾರ್ದು ತಲೆ ತುಂಬ್ದಂಗೆ ಆಗುತ್ತೆ. ನಡಿ ನಡಿ. ಅಯ್ಯೋ ದೇವ್ರೆ, ಏನು ಮಾಡೋದು? ಛೇ, ಕೆಲ್ಸಕ್ಕೂ ಹೋಗ್ಬೇಡ ಅಂತ ಹೇಳ ನಮ್ಮವ್ವ. ನನಗೆ ಅಂತೂ ಆಕೆ ನೋಡ್ಲಾರ್ದ ಇರೋಕ್ಕಾಗಲ್ತು. ಕೆಲ್ಸಕ್ಕನ ಹೋಗಿದ್ರ ಏನು ಮಾಡೋದು? ಹ್ಞೂ.